ಇದು ಟೋಟಲು 400 ಲೀಟ್ರ್ ನೀರಿಗೆ. ಸೊ ಇದಕ್ಕೆ 2.5 ಲೀಟ್ರ್ ಹಾಕಿರ್ತಕ್ಕಂಥದ್ದು, ಇದಕ್ಕೆ 2.5 ಲೀಟ್ರ್ ಹಾಕಿರ್ತಕ್ಕಂಥದ್ದು. ಇದಕ್ಕಿಂತ ಮೊದಲಿಗೆ ಹ್ಯೂಮಿಕ್ ಆ್ಯಸಿಡನ್ನು 5 ಲೀಟರ್ ನೀರಲ್ಲಿ ಮಿಕ್ಸ್ ಮಾಡಿ 2.5 ಲೀಟ್ರ್ 2.5 ಲೀಟ್ರ್ ಮಿಕ್ಸ್ ಹಾಕಿರ್ತಕ್ಕಂಥದ್ದು. ಈಗ ಇದು ಮಿಕ್ಸ್ ಆಯ್ತಲ್ಲ ಸರ್? ಈಗ
ಹ್ಞೂ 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 ಈ ಕಡೆ ಈ ಕಡೆ ಈ ಕಡೆ ತಗೊಳ್ಳಿ ಸರ್.
ಈ ಮಿಕ್ಸ್ ಆಗಿರ್ತಕ್ಕಂಥದ್ದನ್ನು ನಾವು ಇವಾಗ ನೋಡ್ಬೋದು. ಇದು ಆಲ್ಮೋಸ್ಟ್ ಒಂದು 3/4 ಲೀಟ್ರ್ ಅಷ್ಟಿದೆ. ಇದೊಂದು 7ರಿಂದ 8 ಗಿಡಕ್ಕೆ, ಅಂದರೆ 100 ml 1 litre ಒಂದು ಗಿಡಕ್ಕೆ ನಾವು ಡ್ರೆಂಚಿಂಗ್ ಮಾಡ್ತಕ್ಕಂಥದ್ದು.
ಸಾಕು ಸಾಕು ಸಾಕು.
ಕರೆಕ್ಟ್ ಅಲ್ಲ?
ಹ್ಞೂ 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 ಒಂದು ಕಾಫಿ ಗ್ಲಾಸ್.
ಕೆಳಗಡೆ ಕೂತ್ಕೊಂಡು ಮಾಡಿ. ಕರೆಕ್ಟ್ ಇದೆ ಯಜಮಾನ್ರೆ?
ಹ್ಞೂ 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 ಇನ್ನೂ ಜಾಸ್ತಿ ನಿಮ್ಮದು ಬೀಳ್ತಾ ಇರೋದು, ಇನ್ನೂ ಕಡಿಮೆ ಮಾಡ್ತಾರೆ.
10 ಗಿಡಕ್ಕೆ 3/4 ಲೀಟ್ರ್ 10 ಗಿಡ ಆಗಿದೆ.
ಹಾಂ, ಆಗೈತೆ.
ಆಲ್ಮೋಸ್ಟ್ ನಿಮ್ಮ ಲೆಕ್ಕಕ್ಕೆ 100 ಲೀಟ್ರ್ 100 ml ಒಂದು ಗಿಡಕ್ಕೆ.
100 ಗ್ರಾಮ್. ಹಾಂ, ಒಂದು ಗಿಡಕ್ಕೆ.
ಈ ರೀತಿ ಇದನ್ನೇ ಏನು ಮಾಡಿ ಕಂಪ್ಲೀಟಾಗಿ 4000 ಗಿಡಕ್ಕಾದರೆ 100 ml ಹೋದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹೋದಂಗೆ.
ಏನಕ್ಕೆ ಹೇಳಿ 400 ಲೀಟರ್ ನೀರಲ್ಲಿ ನಾವು ಮಿಕ್ಸ್ ಮಾಡಿರ್ತಕ್ಕಂಥದ್ದು 4000 ಸಸಿಗೆ.
ಹ್ಞೂ ಸಸಿಗೆ.
ಸೊ ಈ ಸಸಿ ನಾಟಿ ಮಾಡಿ ಸುಮಾರು 3 ದಿವಸ ಆಯಿತು.
ಹೌದೌದು.
ಈಗ ಯಾವುದೇ ನೀರು ಕೊಟ್ಟಿಲ್ಲ. ಸೊ ಇದನ್ನೇ ಇದ್ರ ಜೊತೆಗೆ ನೀರು ಹೋಗುತ್ತೆ, ಪ್ಲಸ್ ನಿಮಗೆ ಡ್ರೆಂಚಿಂಗ್ ಬಯೋ ಪ್ಲಸ್ ಎಕ್ಸಿಡ್ ಕಂಪ್ನಿಯ ವೆಜಿಟೇಬಲ್ ಸ್ಪೆಷಲ್, ಅದರ ಜೊತೆಗೆ ಹ್ಯೂಮಿಕ್ ಆ್ಯಸಿಡ್.
ಡ್ರೆಂಚಿಂಗ್.
ಸೊ ಇದಾದಮೇಲೆ ಸುಮಾರು 8ರಿಂದ 10 ದಿವಸಗಳಾದಮೇಲೆ ಸೊ ನಿಮಗೆ ಯಾವ ರೀತಿ ಗಿಡದಲ್ಲಿ ಚೇಂಜಸ್ಸು, ಯಾವ ರೀತಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನು ನೀವು ಮುಂದಿನ ಒಂದು ವಿಡಿಯೋದಲ್ಲಿ ನೋಡ್ಬೇಕಂತ ಹೇಳ್ತಾ ಧನ್ಯವಾದಗಳು.
ಆಗಲೇ ಬಾರ ಎಷ್ಟಾಗಿದೆ.